Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನಿವತ್ತು ಕೆ ಆರ್ ಎಸ್ ಮೈಸೂರಿಗೆ ಕೆ ಆರ್ ಎಸ್ ಡ್ಯಾಮ್ಗೆ ಬಂದಿದ್ದೀನಿ. ಫಸ್ಟ್ ಟೈಮ್ ಬಂದಿರೋದು, ತುಂಬಾ ಖುಷಿ ಆಗ್ತಿದೆ. ಇಷ್ಟು ವರ್ಷ ಇಷ್ಟು ಹತ್ತಿರ ಇದ್ದರೂ ಕೂಡ ನಾನು ಕೆ ಆರ್ ಎಸ್ ಡ್ಯಾಮ್ನ ನೋಡಿರಲಿಲ್ಲ. ಇದೇ ಫಸ್ಟ್ ಟೈಮ್ ಬಂದಿರೋದು. ತುಂಬಾ ಖುಷಿ ಆಗ್ತಿದೆ ಕೆ ಆರ್ ಎಸ್ ಡ್ಯಾಮ್ಗೆ ಬಂದಿದ್ದು. ಸಡನ್ಲಿ ಬಂದು, ನಾವು ಯಾವುದೇ ಪ್ಲ್ಯಾನ್ ಇಲ್ಲದೆ ಬಂದಿದ್ದು, ತುಂಬಾ ಖುಷಿ ಆಯಿತು ಇಲ್ಲಿ ಬಂದಿದ್ದು. ಬನ್ನಿ ಹಾಗೆ ಕೆ ಆರ್ ಎಸ್ ಡ್ಯಾಮ್ ನೋಡೋಣ. ತುಂಬ ಎಂಜಾಯ್ ಮಾಡ್ದೋ, ತುಂಬಾ ಖುಷಿ ಆಯಿತು ಕೆ ಆರ್ ಎಸ್ ಡ್ಯಾಮ್ಗೆ ಬಂದಿದ್ದು. ನಮ್ಮ ಫ್ಯಾಮಿಲಿ ಸಮೇತ ಬಂದಿದ್ದೆ ನಾನು, ನನ್ನ ಮಗ, ಮಗಳು ಮತ್ತು ಫ್ರೆಂಡ್ಸು ಎಲ್ಲರೂ ಬಂದಿದ್ದು. ತುಂಬಾ ಖುಷಿ ಆಯಿತು. ಬನ್ನಿ ಹಾಗೆ ನೋಡೋಣ ಮುಂದೆ ಹೇಗೆಲ್ಲ ಇದೆ ಕೆ ಆರ್ ಎಸ್ ಡ್ಯಾಮು ಅಂತ ಹೇಳಿ. ಇಲ್ಲಿ ಹೆಣ್ಮಕ್ಳು ಖುಷಿ ನೋಡಿ ಹೇಗೆಲ್ಲ ಇದೆ ಅಂತ. ಬಂದಿರೋ ಹೆಣ್ಮಕ್ಳು ಎಲ್ಲರೂ ಕೂಡ ಟಪಂಗುಂಚಿ ಆಗ್ತಾಯಿದ್ದಾರೆ. ತುಂಬಾ ಖುಷಿ ಆಯಿತು. ಚಿಕ್ಕವರಿಂದ ದೊಡ್ಡವ್ರವರೆಗೂ ಕೂಡ ಟಪಂಗುಂಚಿ ಸಾಂಗ್ಗೆ ಸ್ಟೆಪ್ ಹಾಕ್ತಿದ್ದಾರೆ. ತುಂಬ ಹೆಣ್ಮಕ್ಳು ಎಷ್ಟೊಂದು ಖುಷಿ ಇದೆ ಅಂತ ಹೇಳಿ. ಹಾಗೆ ನಮಗೂ ಕೂಡ ಖುಷಿ ಆಯಿತು. ನೋಡ್ಬೋದು ತಮಟೆ ಸೌಂಡಿಗೆ ಯಾವ ರೀತಿ ಮ ಹೆಣ್ಮಕ್ಳು ಸ್ಟೆಪ್ ಹಾಕ್ತಿದ್ದಾರೆ ಅಂತ ಹೇಳಿ. ಅವರ ಖುಷಿನೇ ಬೇರೆ ಇದೆ. ಅದೇ ಖುಷಿ ನಮಗೂ ಕೂಡ ಆಯಿತು. ಇವತ್ತು ಸಡನ್ಲಿ ಬಂದಿದ್ದು ಇಷ್ಟೊಂದು ಖುಷಿಯಾಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಅಷ್ಟು ತುಂಬಾ ಖುಷಿ ಆಯಿತು. ಅದು ಹೇಳೋಕ್ಕೆ ಸಾಧ್ಯ ಇಲ್ಲ, ಅಷ್ಟೊಂದು ಖುಷಿ ಆಯಿತು. ನೋಡ್ಬೋದು ಎಷ್ಟು ಅಜ್ಜಿದಿರು, ಆಂಟಿದಿರು, ಮತ್ತು ನೋಡಿ ಸಣ್ಣ ಮಕ್ಕಳು ಪ್ರತಿಯೊಬ್ಬರು ಕೂಡ ಯಾವ ರೀತಿ ತಮಟೆ ಸೌಂಡ್ಗೆ ಟಪಂಗುಂಚಿ ಹಾಕ್ತಿದ್ದಾರೆ ಅಂತ ಹೇಳಿ. ತುಂಬಾ ಅದ್ಭುತವಾಗಿತ್ತು. ಬನ್ನಿ ಫ್ರೆಂಡ್ಸ್, ನೋಡೋಣ.
ಇನ್ನೊಂದ್ಸಲ ಸ್ಟಕ್ ಆದ್ರೆ ಆ ಥರ ಮಾಡು. ಇದು ನಂದೀಶನೇ ಹೇಳ್ಕೊಟ್ಟಿದ್ದ ಐಡಿಯಾ.
ಇಲ್ಲ ಇಲ್ಲ, ಇದು ಎರಡು ಇದ್ ಮಾಡಿದ್ರೆ ಇದ್ರದ್ದು ಬರೀ ಎರಡೇನೆ, ಮೂರ್ ಬರಲ್ಲ.
ಹಾ,
ಇದು ರೆಡ್ಮಿದು ಎರಡು.
ಮೂರು ಮೂರು ನಂದು ರೆಡ್ಮಿನೇ ಅಲ್ವಾ?
ಇದು ನಮ್ಮ ನಾವು ಅವತ್ತು ರಾತ್ರಿ ಎಲ್ಲ ಕಾದಿದೀವಿ ಹಂಗೆ ಫೋನ್ ಆನ್ ಆಗಕ್ಕೆ.
ಫುಲ್ ಫ್ಲಾಶ್ ಆಗಿ ಹೋಗುತ್ತೆ. ಆನ್ ಆಗ್ಲಿಲ್ವಾ?
ಆಮೇಲೆ ಆನ್ ಆಗಿತ್ತು.